ಕೊಡಗಿನ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಅತಿ ಮನಮೋಹಕ ತಾಣ ದುಬಾರೆ ಸಾಕಾನೆ ಶಿಬಿರ. ಕುಶಾಲನಗರದಿಂದ 10 ಕಿಲೋಮೀಟರ್ ದೂರ ಸಿದ್ದಾಪುರಕ್ಕೆ ತೆರಳುವ ಹೆದ್ದಾರಿಯಿಂದ ಕಾಲುನಡಿಗೆಯಲ್ಲಿ ತೆರಳಬಹುದು. ಇಲ್ಲಿಗೆ ತಲುಪಿದ ಕೂಡಲೇ ಪ್ರವಾಸಿಗರಿಗೆ ಸ್ವರ್ಗದ ಅನುಭವ ಆಗುತ್ತಿತ್ತು. ಎತ್ತ ಕಣ್ಣಾಡಿಸಿದರೂ ಕಾವೇರಿ ನದಿ ಜುಳುಜುಳು ನಿನಾದದಿಂದ ತುಂಬಿ ಹರಿಯುತ್ತಿದ್ದಳು. ಆದರೆ ಇದೀಗ ಕಾವೇರಿಯ ಒಡಲು ಬತ್ತಿದೆ, ನೀರಿಲ್ಲದೆ ಭಣಗುಡುತ್ತಿದೆ. ಜಿಲ್ಲೆಯಲ್ಲಿ ಮಳೆ ಬಾರದೆ ಸುಡುವ ಬಿಸಿಲಿನ ತಾಪಕ್ಕೆ ಹೊಳೆ ಒಣಗಿ ಹೋಗಿದೆ. ಆಕರ್ಷಣೆಯ ತಾಣ ಕಳೆಗುಂದಿದೆ. ಮಾರ್ಚ್ ತಿಂಗಳು ಶಾಲಾ ಕಾಲೇಜುಗಳಿಗೆ ರಜೆ. ರಜೆಯ ಮಜಾವನ್ನು ಸವಿಯಲು ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ದುಬಾರೆ ಸಾಕಾನೆ ಶಿಬಿರಕ್ಕೆ ಆಗಮಿಸುತ್ತಿದ್ದು, ಅವರ ಮುಖದಲ್ಲಿ ನಿರಾಸೆಯ ಕಾರ್ಮೋಡ ಕವಿದಿದೆ. ಕಾರಣ, ಇಲ್ಲಿಗೆ ಬರುವ ಪ್ರವಾಸಿಗರು ಮೊದಲಿಗೆ ನೀರಿನಲ್ಲಿ ಈಜುವ ಮೂಲಕ ನದಿಯಲ್ಲಿ ಮಿಂದು ಸಂತೋಷ ಪಡುತ್ತಿದ್ದರು. ರಾಫ್ಟಿಂಗ್ ಸಾಹಸ ಕ್ರೀಡೆಯನ್ನು ಆಡುತ್ತಿದ್ದರು. ಸಾಕಾನೆ ಶಿಬಿರಕ್ಕೆ ಬೋಟ್ ಮೂಲಕ ಹೋಗುತ್ತಿದ್ದರು. ಆದರೆ ಕಾವೇರಿ ಬತ್ತಿದೆ, ಹರಿವು ಕ್ಷೀಣಿಸಿದೆ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ನೀರು ಸಂಗ್ರಹವಾಗಿದ್ದು, ಆ ನೀರು ವಾಸನೆಯಿಂದ ಕೂಡಿದೆ. ಸ್ನಾನಕ್ಕೂ ಯೋಗ್ಯವಿಲ್ಲದಂತಾಗಿದೆ. ನದಿಯಲ್ಲಿ ನೀರು ಇರುವ ಸಂದರ್ಭದಲ್ಲಿ ಸಾಕಾನೆ ಶಿಬಿರಕ್ಕೆ ಬೋಟ್ ಮೂಲಕ ತೆರಳುತ್ತಿದ್ದು, ಈಗ ಕಾವೇರಿ ಸಂಪೂರ್ಣವಾಗಿ ಬತ್ತಿರುವುದರಿಂದ ಪ್ರವಾಸಿಗರು ಹೊಳೆಯಲ್ಲಿ ರಸ್ತೆಯ ಮಾರ್ಗದಂತೆ ಸರಾಗವಾಗಿ ತೆರಳುವಂತಾಗಿದೆ. ನಡೆಯುವಾಗ ಎತ್ತ ನೋಡಿದರೂ ಬಿಸಿಲಿನ ತಾಪಕ್ಕೆ ಕಾದು ಕುಳಿತಿರುವ ಕಲ್ಲು ಬಂಡೆಗಳ ದರ್ಶನ ಕಾಣಲು ಸಿಗುತ್ತಿದ್ದು, ಬರದ ಭೀಕರತೆಗೆ ಸಾಕ್ಷಿ ಎನ್ನುವಂತಿದೆ ದುಬಾರೆ ಪ್ರವಾಸಿ ತಾಣ.